ಸೊ ಅದೇ ಥರ ನಿಮ್ಮ ಲೈಫಲ್ಲಿ ಆಗಿರುವಂಥ ಲವ್ ಅಥವಾ ಬ್ರೇಕಪ್ ಎಲ್ಲಾನು ನೀವು ನನ್ನ ಜೊತೆಗೆ ಶೇರ್ ಮಾಡ್ಬೋದು. ಅಷ್ಟೇ ಯಾಕೆ, ಇನ್ನು ಮುಂದೆ ನಿಮ್ಮ ರಾಜ್ ಮ್ಯೂಸಿಕ್ನಲ್ಲಿ ಪ್ರತಿದಿನ ಲೈವ್ಗಳ ಸುರಿಮಳೆನೇ ಇರುತ್ತೆ. ನೀವು ಕೂಡ ನಿಮ್ಮ ಫೇವ್ರೆಟ್ ಆ್ಯಂಕರ್ ಜೊತೆಗೆ ಮಾತಾಡ್ಬೋದು. ನಿಮ್ಮ ಮನಸ್ಸಿನ ಅಥವಾ ನಿಮ್ಮ ಮನಸ್ಸಿನ ಭಾವನೆಗಳು ಇಲ್ಲ ಏನೆಲ್ಲ ನೋವಿದೆ, ಸುಖ ಇದೆ, ಎಲ್ಲಾನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸದ್ಯಕ್ಕೆ ಕಾಲರ್ ರೆಡಿ ಇದ್ದಾರೆ. ಹಲೋ ಹಲೋ, ಹಾಯ್, ನಮಸ್ಕಾರ.
ಹಲೋ, ನಮಸ್ಕಾರ ರೀ. ಭಾಳ ದಿನ ಆತು ರೀ, ಒಟ್ಟು ಸಣ್ಣಕಿದ್ದಲ್ಲಿಂದ್ರ ಮಾಡೀನಿ, ಇವತ್ತು ಕನೆಕ್ಟ್ ಆಗೈತಿ.
ಆ ಹೌದು, ತುಂಬಾ ದಿನ ಆದ್ಮೇಲೆ ನೋಡಿ ಅದು ನಿಮ್ಗೇನೆ ಕನೆಕ್ಟ್ ಆಗಿದೆ. ಆಕ್ಚುಲಿ ನೀವು ನನ್ನ ಸೆಕೆಂಡ್ ಕಾಲರ್ ಆಯ್ತಾ, ನೀವು ತುಂಬಾ ಲಕ್ಕಿ.
ಹೌದು ರೀ, ಹೌದು ನೋಡಿರಿ.
ಹಾ, ಹೇಗಿದ್ದೀರಾ?
ಆರಾಮದೀವಿ ರೀ.
ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಕೊಪ್ಪಳ ಡಿಸ್ಟಿಕ್ ರೀ.
ಓ ಸೂಪರ್, ಅಲ್ಲಿಂದ ಕರೆ ಮಾಡ್ತಿದ್ದೀರಾ. ತುಂಬಾ ಬಿಸಿಲಿಲ್ಲ ಈಗ ಹೆಂಗಿದೆ ಅಲ್ಲಿ?
ಏ ಭಾಳ ಥಂಡಿ ಐತ್ರಿ.
ಫುಲ್ ಕೋಲ್ಡ್, ಚಳಿ ಇದ್ರೂ ಹಂಗೆ ಇರುತ್ತೆ ನಿಮ್ ಕಡೆ, ಬಿಸಿಲಿದ್ರು ಹಂಗೆ ಇರುತ್ತಲ್ವಾ?
ಹ್ಞೂ ರೀ, ಹಂಗೆ ಇರ್ತದೆ.
ವಾವ್,
ಥಂಡಿನ ಐತ್ರಿ, ಥಂಡಿದ ಥಂಡಿ, ಬಿಸಿಲಿದ್ದ ಬಿಸಿಲು.
Okay super. ನಿಮಗೆ ಗೊತ್ತಾ ನಮ್ಮ ಕಾರ್ಯಕ್ರಮದಲ್ಲಿ ಕಾನ್ಸೆಪ್ಟ್ ಏನಂತಂದ್ರೆ ಇದು LOVE ZONE.
ಹೌದು ರೀ, ಲವ್ ಸ್ಟೋರಿ, ಲವ್ ಸ್ಟೋರಿ ರೀ.
ಓಹೋಹೋ, ಮೇಡಮ್ಗೂ ಏನೋ ಒಂದು ಲವ್ ಸ್ಟೋರಿ ಇದೆ ಅನ್ಸುತ್ತೆ.
ಏ ಇಲ್ಲ ರೀ, ನಾವು ಒಬ್ಬೊಬ್ರು ಪ್ರೀತಿಸಿದ್ದೀವಿ ರೀ ನಾನು ಮತ್ತು ಅವ್ರನ್ನ ಅರೇಂಜ್ ಮ್ಯಾರೇಜ್ ಆಗೀವಿ.
ಹೌದಾ? ಹೇ ಸೂಪರ್, ನೋಡಿ ಒಬ್ರು ಪ್ರೀತಿಸಿದ್ರಿ, arrange marriage, love cum arrange ಆಗೋಯ್ತು.
ಹಾಂ ರೀ.
ಹೆಂಗಿತ್ತು ಲವ್ ಮಾಡಿದಾಗ ಟೈಮು, ಆ ಸಿಚುವೇಶನ್ಸು ಚೆನ್ನಾಗಿತ್ತ?
ಬೇಸಿತ್ತು ರೀ.
ಬೇಷಿತ್ತಾ?
ಹ್ಞೂ, ಬೇಸಿತ್ತು.
ತುಂಬಾ ಮೆಮೊರಿಗೆ ಮನಸ್ಸಿಗೆ ಹತ್ತಿರವಾದಂಥ ವಿಷಯ ಅಂದ್ರೆ ಯಾವುದು ಲವ್ ಟೈಮಲ್ಲಿ? ಹಲೋ,
ಎಲ್ಲಿ ಇಲ್ಲ ರೀ, ಒಂದು ಸತಿ ಇದಕ್ಕೆ ಹೋಗಿದ್ವಿ ಆಂಜನೇಯನ ಬೆಟ್ಟಕ್ಕೆ, ಅಲ್ಲೇ ಬೇಸಿತ್ತು ನೋಡಿರಿ.
ಅಯ್ಯೋ ಎಷ್ಟು ಇನ್ನೋಸೆಂಟ್ ಲವರ್ಸ್ ರೀ ನೀವು. ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ, ಅದು ಬ್ರಹ್ಮಚಾರಿ, ಆ ಅಲ್ಲಿ ಬೇಷಿತ್ತು.
ಇಲ್ಲ ರೀ.
ಗ್ರೇಟ್ ನೀವು ಆಕ್ಚುಲಿ.
ಹಾಂ ರೀ, ಆಂಜನೇಯಾದ್ರಿ ಬೆಟ್ಟಕ್ಕೆ ಹೋಗಿದ್ವಿ ರೀ, ಅವಾಗ ನೋಡಿರಿ.
ಓ ಸೂಪರ್, ಒಂದೇ ಸರಿ ಆಂಜನೇಯ ಬೆಟ್ಟಕ್ಕೆ ಹೋಗಿದ್ರೆ ಅದೇ ನೋಡಿ ಆಂಜನೇಯನ ಹತ್ರ ಹೋಗಿದ್ದೀರಾ. ಪಾಪ ಅವರು ಪಡ ಏನೋ ಬ್ರಹ್ಮಚಾರಿಗಳು, ಆದ್ರೂ ನಿಮ್ಗೆ ತಥಾಸ್ತು ಅಂದ್ಬಿಟ್ಟು ಲವ್ ಮ್ಯಾರೇಜ್ ಮಾಡಿಸ್ಬಿಟ್ಟಿದ್ದಾರೆ, ಲವ್ ಕಮ್ ಅರೇಂಜ್.
ಹೌದು ರೀ.
ಓಕೆ, ಈಗ ತುಂಬಾ ಜನ ಲವ್ ಮಾಡ್ತಾರಲ್ವಾ, ಕೆಲವ್ರು ಹೇಳ್ತಿರ್ತಾರೆ ಲವ್ ಕಮ್ ಅರೇಂಜ್ ಆದ್ರೂ ಲವ್ ಮ್ಯಾರೇಜೇ ಬೇಡ ಆಯ್ತಪ್ಪ, ಕಷ್ಟ, ಹಂಗೆ ಹಿಂಗೆ, ಅಡ್ಜಸ್ಟ್ಮೆಂಟು ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಬೇಕು ಅಂತಾರೆ.
ಹಾಂ ರೀ.
ಸೊ ನೀವೇನ್ ಹೇಳ್ತೀರಾ?
ಹಾಂ ರೀ. ನಾವು ಅಡ್ಜಸ್ಟ್ ಆಗಿದ್ರೆ ಅಡ್ಜಸ್ಟ್ ಆಗುತ್ತೆ ರೀ. ಆತ ಏ ಆತ ಹೇಳಿದ್ದು ನಾನು ಎದಕ್ಕೆ ಕೇಳ್ಬೇಕು, ನೀನು ಹೇಳಿದ್ದು ನಾನು ಎದಕ್ಕೆ ಕೇಳ್ಬೇಕು ಅಂದ್ರಪ್ಪ ಅಂದ್ರೆ ಅದು ಮುರ್ದು ಬೀಳುತ್ತೆ ರೀ ಅಷ್ಟೇ.
ಹ್ಮ್ ಓ ಖಂಡಿತವಾಗ್ಲು. ಸೊ ಅಂದ್ರೆ ಇವಾಗ ಗಂಡ ಆಗ್ಲಿ ಹೆಂಡತಿ ಆಗ್ಲಿ ಇಬ್ರು ಓಕೆ, ಅವ್ರೊಂದು ಹೇಳಿದ್ದಾರೆ ನಾನೊಂದು ಹೇಳ್ತೀನಿ, <laughs> ಅವ್ರು ಹೇಳಿದ್ದಕ್ಕೆ ಸುಮ್ಮನೆ ಇದ್ಬಿಟ್ರೆ ಆಯ್ತಾ, ಓಕೆ ಓಕೆ ಅನ್ಕೊಂಡು.
ಹ್ಞೂ, ಅವ್ರಿಗೆ ಸಿಟ್ಟು ಬಂದಾಗ ನಾವು ಸುಮ್ಮನೆ ಇದ್ಬಿಟ್ರೆ ಆತು ರೀ. ಹಾಂ ರೀ.
ನೀವು ತುಂಬಾ ಸಾಫ್ಟ್ ಅನ್ಸತ್ರಿ, ನಿಮ್ ಗಂಡ ಆಕ್ಚುಲಿ ಪುಣ್ಯ ಮಾಡಿದ್ದಾರೆ, ಇಷ್ಟೊಳ್ಳೆ ಹೆಂಡತಿ ಸಿಕ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹೌದಲ್ಲ.
ನಮ್ ಕಡೆ ಎಲ್ಲ ಹೆಣ್ಮಕ್ಳು ಫುಲ್ ಜೋರಪ್ಪ, ನಿಮ್ ಕಡೆ ಎಲ್ಲ ಸಾಫ್ಟಾ?
ಒಬ್ಬೊಬ್ರು ಬೆರಕೆ ಇರ್ತಾರೆ ರೀ.
ಓಕೆ, ಈಗ ಹೊಸ್ದಾಗಿ ಲವ್ ಮಾಡ್ತಿರ್ತಾರೆ, ಅವರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ ರೀ.
ಲವ್ ಮಾಡಿ ಅಂತನಾ ಅಥವಾ ಅರೇಂಜ್ ಮ್ಯಾರೇಜ್ ಆಗಿ ಅಂತನಾ?
ಲವ್ ಮಾಡಿ ಅರೇಂಜ್ ಮ್ಯಾರೇಜ್ ಆಗ್ರಿ ಅಂತ ಇಷ್ಟಪಡ್ತೀನಿ ರೀ.
ನಮ್ಮ ಕಾಲರ್ ಅಲ್ಲಿ ಸೆಕೆಂಡ್ನೇ ಕಾಲರ್ ಲವ್ ಮ್ಯಾರೇಜ್, ಫಸ್ಟ್ದು ಆಕ್ಚುಲಿ ಇನ್ನ ಡಿಫ್ರೆಂಟ್, ಏಳು ವರ್ಷ ಆಗಿದೆ ಅವ್ರ ಮುಖಾನೇ ನೋಡಿಲ್ಲ, ಆದ್ರೂ ಇನ್ನ ಲವ್ ಮಾಡ್ತಿದ್ದಾರೆ. Second love cum arrange. So ನಮ್ಮ ಲವ್ ಝೋನ್ಗೆ ಆಕ್ಚುಲಿ ಪರ್ಫೆಕ್ಟ್ ಆಗಿರುವಂತಹ ಸ್ಟೋರಿಗಳೇ ಸಿಗ್ತಿದೆ.
ಹಾಂ ರೀ.
ಸೊ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಹಸ್ಬೆಂಡ್ಗೆ?
ಏನಿಲ್ಲ ರೀ, ನಮ್ಮ ಯಜಮಾನ್ರು ಇವತ್ತು ಮುಂಜಾನೆ ಶ್ರೀಶೈಲಕ್ಕೆ ಆರಾಮಾಗಿ ಆರಾಮಾಗಿ ಬಂದ್ಬಿಡ್ಲಿ ಅಂತ ಇವತ್ತು ನೋಡಿರಿ.
ಏ, ಅಷ್ಟೇ ಹೇಳಿದ್ರೆ ಸಾಕಾಗುತ್ತೆ, ಅವ್ರು ಆರಾಮಾಗಿ ಬರ್ತಾರೆ, ಅದ್ರ ಬಗ್ಗೆ ವರಿನೇ ಮಾಡಬೇಡಿ ನೀವು. ಅದ್ರ ಜೊತೆಗೆ ಇದು ಏನು ಹೇಳಿ, love zone. ಸೊ ಏನು ಹೇಳ್ಬೇಕು? I love you ಅಂತ ಹೇಳ್ಬೇಕು.
ಆಯ್ ರೀ, I love you ರೀ.
ಓ, ನಿಮ್ಮ ಯಜಮಾನ್ರು ನೋಡ್ಕೊಂಡ್ರೆ ನಾಚ್ಕೊಂಡ್ಬಿಡ್ತಾರೆ, ಕೇಳಿಸ್ತಾನೆ ಇಲ್ಲ ನನಗೆ. ಇನ್ನೊಂದ್ಸರಿ ಹೇಳಿ.
I love you Manju.
ಓ ಮಂಜು, ಹೆಸರು ಕೇಳೋಣ ಅನ್ಕೊಂಡೆ. I love you Manju. Manju ಪಾಪ ಕೇಳಿಸ್ಕೊಂಡ್ರೆ ಅಲ್ಲಿಂದ I love you two ಅಂತ ಹೇಳಿರ್ತಾರೆ ನಿಮ್ಗೆ, ಓಕೆನಾ?
ಹಾಂ ರೀ.
ಇನ್ಮೇಲೆ ಯಾವಾಗಲೂ ಹೀಗೆ ಲೈವ್ ಇರುತ್ತೆ, ಕಾಲ್ ಮಾಡಿ ನನ್ನ ಜೊತೆಗೆ ಮಾತಾಡಿ. ನಾನಷ್ಟೇ ಅಲ್ಲ, ಎಲ್ಲ ಆ್ಯಂಕರ್ಸು ಇರ್ತಾರೆ, ಎಲ್ಲರಿಗೂ ಕಾಲ್ ಮಾಡಿ ಮಾತಾಡ್ತೀರಿ, ನನ್ನ ಜೊತೆಗೂ ಮಾತಾಡಿ. And thank you so much for calling. Yes, ನೋಡಿದ್ರಿ ಅಲ್ಲ ನಾವು ಸೆಕೆಂಡ್ ಕಾಲ್. ಓಕೆ, ಅದ್ಭುತ. ಏನಂತ ಹೇಳಿದ್ರೆ ಲವ್ ಕಮ್ ಅರೇಂಜ್ ಆಗ್ಬಿಟ್ಟಿದೆ ಅವ್ರದ್ದು. ಎಷ್ಟೋ ಜನ ಪಾಪ ಲವ್ ಮಾಡೋಕ್ಕೆ ಒದಾಡ್ತಿರ್ತಾರೆ, ಲವ್ ಸಕ್ಸಸ್ ಆಗುತ್ತೋ ಇಲ್ವೋ, ಅಥವಾ ನೂರು ಜನಕ್ಕೆ ಪ್ರಪೋಸ್ ಮಾಡಿರ್ತಾರೆ ಲವ್ you ಅಂತ, ಯಾರೂ ಒಪ್ಕೊಂಡಿರಲ್ಲ ಪಾಪ ಕೆಲವರು. ನಾನು ಎಲ್ಲರಿಗೂ ಹೇಳ್ತಿಲ್ಲ, ಕೆಲವ್ರಿಗೆ ಮಾತ್ರ. ಸೊ ಅಂಥದ್ರಲ್ಲಿ ಲವ್ ಮಾಡಿ ಮನೇಲಿ ಮಾತಾಡಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿದ್ದಾರೆ, ಜೀವನ ಕೂಡ ಚೆನ್ನಾಗಿದೆ, ಹೀಗೆ ಚೆನ್ನಾಗಿರ್ಲಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಇನ್ನೇನಂತ ಹೇಳಿದ್ರೆ ನಿಮ್ಮ ಲವ್ ಸ್ಟೋರಿಗಳ ಕೂಡ ನೀವು ನನ್ನ ಜೊತೆಗೆ ಹೇಳ್ಕೊಬೋದು. ಹಾಗೆ ಡೈಲಿ ಲೈವ್ ಇರುತ್ತೆ, ಅದ್ರ ಜೊತೆಗೆ ಸಖತ್ತಾಗಿರೋ ಒಂದು ಸಾಂಗ್ ಬರ್ತದೆ, ನೋಡ್ತೀರಿ.